A one T V news ವೀಕ್ಷಕರಿಗೆ ಸ್ವಾಗತ. ಮನೆಗಳಿಗೆ ಹೋಗಲು ದಾರಿ ಬೇಕು,ಸರ್ವೆ ನಡೆಸಿದ ಭೂಮಾಪನ ಇಲಾಖೆಯ ಅಧಿಕಾರಿಗಳು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಅಲಪಲ್ಲಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಒಂದು ಬಾರ್ ಹದಿನಾರರ ಗ್ರಾಮ ಠಾಣೆಗೆ ಹೊಂದಿಕೊಂಡಿರುವ ಜಮೀನಿನಲ್ಲಿ ವಾಸದ ಮನೆಗಳಿಗೆ ಹೋಗಿ ಬರಲು ದಾರಿ ಇಲ್ಲದೆ ಇರುವ ಕಾರಣ ಸದರಿ ಗ್ರಾಮದ ನಾರಾಯಣಸ್ವಾಮಿ ಅಟ್ ಬಂಡಪ್ಪ, ಶಿವಣ್ಣ ಚೌಡಪ್ಪ ಎಂಬುವವರು ತಹಶೀಲ್ದಾರ್ ಅವರಿಗೆ ದಾರಿ ಮಾಡಿಕೊಡುವಂತೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದ್ದರು. ಎಸ್ ಅದರಂತೆ ತಹಶೀಲ್ದಾರ್ ಅವರ ಆದೇಶದ ಮೇರೆಗೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ನಂಬರ್ ಸೊನ್ನೆ ಮೂರರ ಸೊನ್ನೆ ಹದಿಮೂರು ಗುಂಟೆ ಜಮೀನಿನಲ್ಲಿ ರಸ್ತೆ ಗುರುತಿಸಿಕೊಡಲು ಅಳತೆ ಕಾರ್ಯ ನೆರವೇರಿಸಿದರು. ಗ್ರಾಮದ ನಾರಾಯಣಸ್ವಾಮಿ ಈ ವೇಳೆ ಮಾತನಾಡಿ, ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಒಂದು ಬಾರ್ ಹದಿನಾರರ ಗ್ರಾಮ ಠಾಣೆಗೆ ಹೊಂದಿಕೊಂಡಿರುವ ಜಮೀನಿನಲ್ಲಿ ಹಲವು ಜನರು ಮನೆಗಳನ್ನು ಕಟ್ಟಿಕೊಂಡಿದ್ದು, ಆ ಮನೆಗಳಿಗೆ ಗ್ರಾಮದ ಸರ್ವೆ ನಂಬರ್ ಮೂರನೇ ನಂಬರ್ ಸರ್ಕಾರಿ ಸೊನ್ನೆ ಹದಿಮೂರು ಗುಂಟೆ ಜಮೀನಿನಲ್ಲಿ ರಸ್ತೆ ಇರುತ್ತೆ. ಹಿಂದಿನಿಂದಲೂ ಅದೇ ರಸ್ತೆಯಲ್ಲಿ ಓಡಾಡುತ್ತಾ ಇದ್ದು, ಇತ್ತೀಚೆಗೆ ಕೆಲವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಒತ್ತುವರಿಯನ್ನ ತೆರವುಗೊಳಿಸಿ ಮನೆಗಳಿಗೆ ಹೋಗಲು ದಾರಿ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ಹೋಬಳಿ మండల భూమిచెట్టుపల్లి పంచాయతీ మండల మురుగమల్ల ಹೋಬಳಿ. మాకు ఇప్పుడు ఆలపల్లి బండప్ప అని రోడ్డు లేని దానికి అర్జీలు ఇచ్చినాము. అర్జీలు ఇచ్చి మాకు తొందర అయిన దానికి మేము ఇట్లా చేసుకోవాలా.
ಹೋಬಳಿ ಆಲಪಲ್ಲಿ ಗ್ರಾಮದ ಸರ್ವೆ ಸರ್ವೆ ನಂಬರ್ ಮೂರಕ್ಕೆ ಮಾನ್ಯ ತಾ- ತಾಲೂಕು ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳ ಆದೇಶದಂತೆ ಈ ಗ್ರಾಮಕ್ಕೆ ನಾವು ಇವತ್ತು ಭೇಟಿಯನ್ನು ನೀಡಿದ್ವಿ. ಅವರು ಈ ಸರ್ವೆ ನಂಬರ್ನಲ್ಲಿ ಈಗ ಕಾಲು ರಸ ಕಾಲುದಾರಿಯನ್ನು ಗುರುತಿಸ್ಕೊಡಿ ಪ್ರಸ್ತಾಪ ಅಂದರೆ ಹೇಳಿದ್ರೆ ಈ ಈ ಮನೆಯವರು ಪಕ್ಕದ ಸರ್ ಬಂಡಪ್ಪ ಅಂತ ಅವರ ಮನೆಗಳು, ಅವರಿಗೆ ಒಂದು ಮೂರು ಮನೆಗಳಿದ್ದಾವೆ ಇಲ್ಲಿ.
ಬಂಡೆಪ್ಪ.
ಈ ಮೂರು ಮನೆಗಳಿಗೂ ರಸ್ತೆ ಇಲ್ಲ. ಆ ಕಡೆಯಿಂದ ಹೋದರೆ ಕಂದಾಯ ಇಲಾಖೆ, ಕಂದಾಯ ಗ್ರಾಮ ಇದೆ, ಕಂದಾಯ ಜಮೀನಿದೆ, ಅದರಲ್ಲೂ ಕೂಡ ಅವರು ಅಬ್ಜೆಕ್ಷನ್ ಮಾಡ್ತಾ ಇರ್ತಾರೆ. ಇವರಿಗೆ ಹತ್ತಿರದಲ್ಲಿರುವಂಥ ಜಾಗ ಅಂತ ಹೇಳಿದ್ರೆ ಸ ಇಲ್ಲೊಂದು ರಸ್ತೆ ಇದೆ, ಮುರುಗಮಳದಿಂದ ಬಟ್ಲ ಚಿಂತಾಮಣಿ ಬಟ್ಲಪಲ್ಲಿಗೆ ಹೋಗೋ ರಸ್ತೆಯಲ್ಲಿ. ಆ ರಸ್ತೆಯಲ್ಲಿ ಒಂದು ಮೂರು ಗಂಟೆಯಷ್ಟು ಜಾಗವನ್ನು ಅವರಿಗೆ ದ ರಸ್ ದಾರಿ ಬಂಡಿ ದಾರಿಗಾಗಿ ಮೀಸಲಿಡಲು ಕೇಳಿರುತ್ತಾರೆ. ಅದರಂತೆ ನಾವು ಈ ಈ ಜಮೀನೆಲ್ಲ ಒಂದು ಅಳತೆ ಮಾಡಿ ಪಕ್ಕದವರಿಗೆಲ್ಲ ನೋಟಿಸನ್ನು ಕೊಟ್ಟು ಮೂರು ಗಂಟೆಯಷ್ಟು ಜಾಗವನ್ನು ಇವರಿಗೆ ಕಾ ಹಾದು ಹೋಗೋಕ್ಕೆ ಒಂದು ಪ್ರಸ್ತಾಪದ ನಕ್ಷೆಯನ್ನು ಸಿದ್ಧಪಡಿಸಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಇದನ್ನು ಕಳುಹಿಸಿಕೊಡ್ತೀವಿ. ಇಷ್ಟು.